ಬಿಗ್ ಫೈಟ್ ವಿಶೇಷ, ನಾನು ರಮಾಕಾಂತ್. ನಿನ್ನೆಯಿಂದಷ್ಟೇ ರಾಜ್ಯಾದ್ಯಂತ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಶುರುವಾಗಿದೆ, ಅರ್ಥಾತ್ ಜಾತಿ ಸಮೀಕ್ಷೆ ಶುರುವಾಗಿದೆ ಅಂತ ಒಂದು ವ್ಯಾಖ್ಯಾನ ಇದಕ್ಕೆ ಇದೆ. ಇನ್ನೊಂದು ಕಡೆ ಇದು ಅಕ್ಟೋಬರ್ ಏಳರವರೆಗೂ ನಡೆಯುತ್ತೆ, ಹದಿನಾರು ದಿನ ಸಾಕ. ಈ ಚರ್ಚೆ ನಡುವೆನೇ ಜಾತಿ ಸಮೀಕ್ಷೆ, ಈಗ ಒಂದು ಕಡೆ ನರೇಂದ್ರ ಮೋದಿಯವರು ಕೇಂದ್ರ ಸರ್ಕಾರವೇ ಸಮೀಕ್ಷೆಯನ್ನು ಮಾಡುತ್ತೆ ಅಂತ ಹೇಳಿದ್ರು, ಅವ್ರ ಸಮೀಕ್ಷೆಯನ್ನು ಮಾಡ್ತಾ ಇಲ್ಲ. ರಾಜ್ಯಗಳಿಗೆ ಹಕ್ಕಿಲ್ಲ ಅಂತ ಹೇಳಿದ್ರು, ರಾಜ್ಯಗಳಿಗೆ ಹಕ್ಕಿಲ್ಲ ಅಂತ ಹೇಳಿದ ಮೇಲೂ ಕಾಂತರಾಜು ಅವರ ಸಮಿತಿ ಮಾಡಿದಂಥ ಸಮೀಕ್ಷೆ ಒಂದು ಕಡೆ ಮೂಲೆಗುಂಪಾಯಿತು. ಅದರ ಆದ ಮೇಲೆ ನೆಕ್ಸ್ಟ್ ಜಯಪ್ರಕಾಶ್ ಹೆಗಡೆ ಅವರ ಕಮಿಟಿ ಬಂತು, ಅವ್ರ ರಿಪೋರ್ಟು ಕೊಟ್ಟಾಯಿತು. ಆ ರಿಪೋರ್ಟ್ಗೂ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅಂತ ಹೇಳಿ ಆಯಿತು. ಅದು ಹೇಳಿ ಆದಮೇಲೆ ಇನ್ನೊಮ್ಮೆ ಸಿದ್ದರಾಮಯ್ಯನವರು ನಿಮಗೆ ಸಮೀಕ್ಷೆ ಮಾಡೋಕ್ಕೆ ರೈಟ್ಸ್ ಇಲ್ಲ ಅಂತ ಹೇಳಿದ ಮೇಲೂ ಇವು ಸಮೀಕ್ಷೆ ಮಾಡೋದು ಬಿಡ್ತಾ ಇಲ್ಲ, ನಾವು ಮಾಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಅವರ ಸದ್ಯಕ್ಕೆ ಮಾಡ್ತಾ ಇಲ್ಲ. ಇದರ ಮಧ್ಯದಲ್ಲಿ ಜಾತಿ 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 ಪಕ್ಕದಲ್ಲಿ ಕ್ರಿಶ್ಚಿಯನ್ ಸೇರಿಸಿದ್ರೆ ಹೆಂಗೆ, ಲಿಂಗಾಯತ ಪ್ರತ್ಯೇಕ ಧರ್ಮವಾಗಿ ಗುರುತಿಸ್ಕೊಂಡ್ರೆ ಹೇಗೆ, ಇಲ್ಲ ಇಲ್ಲ ವೀರಶೈವ ಲಿಂಗಾಯತ ಅಂತ ಬರ್ಸಿದ್ರೆ ಹೇಗೆ, ಇಲ್ಲ ಇಲ್ಲ ಪಂಚಮಸಾಲಿ ಲಿಂಗಾಯತ ವೀರಶೈವ ಅಂತ ಬರ್ಸಿದ್ರೆ ಹೇಗೆ, ಈ ಚರ್ಚೆಗಳು ಒಂದು ಕಡೆ. ಕುರುಬ ಕ್ರಿಶ್ಚಿಯನ್, ಬ್ರಾಹ್ಮಣ Christian, Dalit Christian, S C Christian ಈ ಥರ ಬರ್ಸ್ಕೊಂಡ್ರೆ ಹೇಗೆ, ಇಷ್ಟು ಚರ್ಚೆಗಳಾಗ್ತಾ ಇದೆ. ಹೊಸ ಜಾತಿಯನ್ನೇ ಸಿ ಎಂ ಹುಟ್ಟಾಕ್ತಾ ಇದ್ದಾರೆ ಅಂತ ಒಂದು ಕಡೆ ಪ್ರತಿಪಕ್ಷಗಳು ಮಾತಾಡ್ತಾ ಇವೆ. ಇದರ ಮಧ್ಯದಲ್ಲಿ ಈ ಜಾತಿ ಸಮೀಕ್ಷೆ ಎನ್ನುವುದು ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕವಾಗಿ ಜನಗಳ ಜೀವನ ಮಟ್ಟವನ್ನು ಅಳೆಯುವಂಥ ಒಂದು ಸಾಧನೆನ ಅಥವಾ ಸಾಧನವ? ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಒಂದು ಓಲೈಕೆ ತಂತ್ರನ ಇದು. ಏ ನಿಮ್ಮ ಜಾತಿ ಇಷ್ಟು ಜನ ಇದ್ದೀರಿ ನೀವು, ನೀವು ಒಂದು ಕೋಟಿ ಜನ ಇದ್ದೀರಾ ರಾಜ್ಯದಲ್ಲಿ, ನೀವು ಒಂದೂವರೆ ಕೋಟಿ ಜನ ಇದ್ದೀರಾ, ಮೊದಲೆಲ್ಲ ಜಾಸ್ತಿ ಅಂದ್ಕೊಂಡಿದ್ರಲ್ಲ, ಬರೀ ಅವರು ಇಪ್ಪತ್ತೈದು ಲಕ್ಷ ಅಷ್ಟೇ ಇರೋದು, ಅವ್ರಿಗೇನು ಜಾಸ್ತಿ ಸೌಲಭ್ಯ ಇಲ್ಲ, ನಿಮಗೆ ಕೊಡ್ತೀನಿ ಅಂದ ತಕ್ಷಣ ಒಂದೂವರೆ ಕೋಟಿ ಜನ ಫುಲ್ ಖುಷಿಯಾಗ್ಬಿಡ್ತಾರೆ. ನೆಕ್ಸ್ಟ್ ಎಲೆಕ್ಷನ್ಗೆ ಎಂಥ ಕೆಲಸ ಮಾಡಿದ್ರು, ಎಂಥ ಸರ್ವೆ ಮಾಡಿದ್ರು ಗೊತ್ತಾ, ಒಂದೂವರೆ ಕೋಟಿ ಇದೀವಂತೆ ಗೊತ್ತಾ, ನಾವು ಯಾರಾದ್ರೂ ಕಮಕ್ ಕಿಮಕ್ಕಂದ್ರೆ ಚೆನ್ನಾಗಿರಲ್ಲ. ಇದಾ ಇದಾ ನಮ್ಮ ರಾಜ್ಯದಲ್ಲಿ ನಡೀತಾ ಇರೋದು. ರಾಜ್ಯದ ಎರಡು ಪ್ರಬಲ ಕಮ್ಯುನಿಟಿಗಳು ಕಾಲದಿಂದಾನು ಅಂತ ಅಂದ್ಕೊಂಡು ಬಂದಿದ್ರಪ್ಪ. ಇಲ್ಲ ಇಲ್ಲ ಅದರಲ್ಲಿರೋ ಉಪಜಾತಿಗಳನ್ನು ಬರೆಸಿ, ನಿಮ್ಮ ಉದ್ಯೋಗವನ್ನು ಕಸುಬನ್ನು ಮೊದಲು ಬರೆಸಿ, ಜಾತಿ ಬರ್ಸಕ್ಕೆ ಹೋಗಬೇಡಿ, ಆವಾಗ ಸಂಖ್ಯೆ ಕಡಿಮೆ ಆಗಿಬಿಡುತ್ತೆ, ಪರ್ಸೆಂಟೇಜ್ ಕಡಿಮೆ ಆಗಿಬಿಡುತ್ತೆ. ಈ ಇಂಟೆನ್ಷನ್ ಏನಾದರೂ ಇದರಲ್ಲಿ ಇದೆಯಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ನಟರಾಜ್ ಗೌಡ್ರು ಇದ್ದಾರೆ, ಕಾಂಗ್ರೆಸ್ ವಕ್ತಾರರು. ಸ್ವಾಗತ ನಟರಾಜ್ ಗೌಡ್ರೆ.
ನಮಸ್ತೆ.
ಉತ್ಕರ್ಷ್ ಇದ್ದಾರೆ, ಬಿಜೆಪಿ ವಕ್ತಾರರು. ಸ್ವಾಗತ ಉತ್ಕರ್ಷ್ ನಿಮಗೆ ಡಿಬೇಟ್ಗೆ. ಚಿದಾನಂದ ಮಠದಿದ್ದಾರೆ, ಮಾಜಿ ಕಾರ್ಯದರ್ಶಿಗಳು, ಅಖಿಲ ಭಾರತ ವೀರಶೈವ ಮಹಾಸಭಾ. ಸ್ವಾಗತ ಚಿದಾನಂದ ಸರ್ ನಿಮಗೆ ಒಂದು ಡಿಬೇಟ್ಗೆ. ಸಂಕೇತ್ ಎಣಗಿ ಅವರಿದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರು. ಸ್ವಾಗತ ಸಂಕೇತ್ ಎಣಗಿ ಸರ್ ನಿಮಗೆ ಡಿಬೇಟ್ಗೆ. ಫೈನ್, ನಾನು ಮತ್ತೆ ಅವರು ಜಾಯ್ನ್ ಆಗ್ತಾರೆ, ನಾನು ಮಾತಾಡ್ತೀನಿ ಅವ್ರನ್ನ. ನಟರಾಜ್ ಗೌಡ್ರೆ, ಇದು ಪ್ರತಿಷ್ಠೆಗ, ಇದು ಗಣತಿನ, ಸರ್ವೇನ? ಗಣತಿ ಬೇರೆ, ಸರ್ವೆ ಬೇರೆ, ಸೆನ್ಸಸ್ ಬೇರೆ, ಸರ್ವೆ ಬೇರೆ.
ಸರಿ ಬೇರೆ, ಕರೆಕ್ಟ್.
ಜನಗಳ ಜನಗಳನ್ನು ಮೆಚ್ಚುವಂಥ ಒಂದು ಕೆಲಸನ ಇದು. ಈಗ ನೀವೊಂದು ಗ್ಯಾರಂಟಿ ಯೋಜನೆ ಅಂತ ಅನೌನ್ಸ್ ಮಾಡಿದಾಗ ಜಾತಿ ಸಮೀಕ್ಷೆ ದಾಖಲೆ ಇಟ್ಕೊಂಡು ನೀವು ಮಾಡಲಿಲ್ಲ, ಧರ್ಮ ಸಮೀಕ್ಷೆ ಇಟ್ಕೊಂಡು ನೀವು ಮಾಡಲಿಲ್ಲ.
ನಿಜ ನಿಜ,
ಗ್ಯಾರಂಟಿ ಯೋಜನೆ ಎಲ್ರಿಗೂ, ಸರ್ವರಿಗೂ, ಕಾಕಾ ಪಾಟೀಲ್ಗೂ, ಮಹದೇವಪ್ಪನಿಗೂ, ಸಿದ್ದರಾಮಯ್ಯನವ್ರಿಗೂ, ನಟರಾಜ್ ಗೌಡ್ರಿಗೂ, ನಟರಾಜ್ ಗೌಡ್ರ ವೈಫ್ಗೂ, ರಮಾಕಾಂತ್ಗೂ, ಫ್ಯಾಮಿಲಿಗೂ ಎಲ್ರಿಗೂ ಅನ್ವಯ ಅಂತ ಹೇಳಿದ್ರಿ.
ಹೌದು. ರಮಾಕಾಂತ್ ರಮಾಕಾಂತ್ ಎಲ್ಲರೂ ಎಲ್ಲರಿಗೂ
ಈಗ ಎಲೆಕ್ಷನ್ ಯಾವಾಗೆಲ್ಲ ಹತ್ತತ್ರ ಆಗುತ್ತೋ ಸಮೀಕ್ಷೆ ನೀವು ಮಾಡಂಗೇ ಇಲ್ಲ ಅಂತ ಹೇಳಿದ್ಮೇಲೆ ಏನಕ್ಕೆ ಒತ್ತಾಸೆ ನಿಮ್ಮದು ಜಾತಿ ಸಮೀಕ್ಷೆಯಲ್ಲಿ? ಇಂಟ್ರೆಸ್ಟ್ ಏನು ನಿಮ್ದು ಇದರಲ್ಲಿ?
ನೋಡಿ, ಮಾಡಂಗೇ ಇಲ್ಲ ಅನ್ನೋದು ತಪ್ಪು.
ಹ್ಞೂ
ಸಮೀಕ್ಷೆ ಮಾಡಲಿಕ್ಕೆ ರಾಜ್ಯ ಸರ್ಕಾರಗಳಿಗೆ ಹಕ್ಕಿದೆ, ಸ್ವತಂತ್ರ ಇದೆ.
ಸೆನ್ಸಸ್ ಮಾಡಲಿಕ್ಕಿಲ್ಲ.
ಸೆನ್ಸಸ್ ಮಾಡೋಕ್ಕಿಲ್ಲ, ಗಣತಿ ಮಾಡಲಿಕ್ಕಿಲ್ಲ, ಜಾತಿ ಜನಗಣತಿ ಮಾಡಲಿಕ್ಕಿಲ್ಲ.
ಓಕೆ. ಹ್ಞೂ
ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಲಿಕ್ಕೆ ಅಧಿಕಾರ ಇದೆ.
ಓಕೆ.
ಆಮೇಲೆ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಿ ಯಾರ್ಯಾರಿಗೆ ಸವಲತ್ತುಗಳು ಬೇಕಾಗ್ತದೆ, ಯಾರ್ಯಾರು ಆರ್ಥಿಕವಾಗಿ ಹಿಂದುಳಿದವರೆ, ಸಾಮಾಜಿಕವಾಗಿ ಉಳಿದವರೆ, ರಾಜಕೀಯವಾಗಿ ಹಿಂದುಳಿದವರೆ, ಶೈಕ್ಷಣಿಕವಾಗಿ ಹಿಂದುಳಿದವರೆ, ಅವ್ರಿಗೆ
ಹ್ಞೂ ಹ್ಞೂ ಮನೆ ಮಾರ್ಕ್ ಮಾಡಿ, ಮನೆ ಮನೆ ಮಾರ್ಕ್ ಮಾಡಿ, ಮನೆ ಮೇಲೆ ಚೀಟಿ ಎಣಿಸಿ ಅಲ್ಲಿ ನೀನು ವೀರಶೈವನ, ನೀನು ಬ್ರಾಹ್ಮಣನ, ನೀನು ಒಕ್ಕಲಿಗನ, ನೀನು ದಲಿತನ ಕೇಳಬೇಡಿ.
ಅವ್ರಿಗೆ ಹೌದು
ನಿಮ್ಗೆ ಬೇಕಿರೋದೇನು? ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಷ್ಟೇ.
ಹೌದು ಹೌದು
ದಲಿತ ಕ್ರಿಶ್ಚಿಯನ್ನ ನೀನು, ನೀನು ಒಕ್ಕಲಿಗ ಕ್ರಿಶ್ಚಿಯನ್ನ, ನೀನು ಬ್ರಾಹ್ಮಣ ಕ್ರಿಶ್ಚಿಯನ್ನ, ಕಾಲಂ ಬೇಡ ಅಲ್ಲಿ.
ಹೌದು ಹೌದು
ಇದೇ ನಿಜ ಆದರೆ, ನೀವು ಹೇಳ್ತಿರೋ ಮಾತೆ ಸತ್ಯ ಆದರೆ ಯಾರ ಮನೆ ಮೇಲೂ ಒಂದು ಕಾಲಮೇ ಬೇಡ.
ಈಗ ಆಯಿತು, ಸತ್ಯ, ಕರೆಕ್ಟು ಕರೆಕ್ಟು, ಹೌದು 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 ಸರಿ ಆಯಿತು, ಕರೆಕ್ಟ್ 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 ಕರೆಕ್ಟ್, ನಿಜ ನಿಜ ನಿಜ.
ಅದು ಅರವತ್ತು ಪ್ರಶ್ನೆಗಳಲ್ಲಿ ಏನು ಬೇಕು? ಇಷ್ಟೇ ಬೇಕು ನಮಗೆ. ನಮ್ಮ ಜಾತಿ ಬೇಡಪ್ಪ ನಿನಗೆ. ಸಾಮಾಜಿಕ ನೀನು ಹೆಂಗಿದ್ಯಪ್ಪ ಮನುಷ್ಯ? ಸರ್ ನಾನು ಕಷ್ಟದಲ್ಲಿದ್ದೀನಿ ಸ್ವಾಮಿ, ಮನೆ ಮಾರ್ಕ್ ಮಾಡಿ, ಅವನ ಹೆಸರು ಮಾರ್ಕ್ ಮಾಡ್ಕೊಳ್ಳಿ, ಆಧಾರ್ ಕಾರ್ಡ್ ಮಾರ್ಕ್ ಮಾಡ್ಕೊಳ್ಳಿ, ಏನು ಫೆಸಿಲಿಟಿ ಬೇಕೋ ಕೊಡಿ.
ನಿಮ್ಮ ನೀವು ಹೇಳ್ತಾ ಇರ್ತಕ್ಕಂತಹ ಈ ಆಶಾಭಾವನೆ ಇದೆಯಲ್ಲ, ಈ ಆಶಾಭಾವನೆ ನಮ್ಮದು ಇದೆ, ನಿಮ್ಮದು ಇದೆ, ಇಡೀ ರಾಜ್ಯ ಸರ್ಕಾರಕ್ಕೂ ಇದೆ, ಕೇಂದ್ರ ಸರ್ಕಾರಕ್ಕೂ ಇದೆ ಅನಿಸುತ್ತೆ. ಯಾವ ಜಾತಿನೂ ಬೇಡ, ಎಲ್ಲರೂ ಸಮಾನರು, ರಮಾಕಾಂತ್ ನಟರಾಜ್ ಅಷ್ಟೇ, ಎಲ್ಲರೂ ಈಕ್ವಲ್.
ಹಾಂ, ಹ್ಞೂ, ಕರೆಕ್ಟ್.
ಆ ಥರ ಸಮಯ ಬಂದಿದ್ದರೆ ಸ್ವಾಗತ ಮಾಡ್ಬೋದು, ಸಂತೋಷ ಪಡ್ಬೋದಾಗಿತ್ತು.
ಹ್ಞೂ
ಆ ಥರ ಬಂದಿಲ್ಲ ಸಮಯ.
ಹ್ಞೂ
ತಲತಲಾ ಸಾವಿರಾರು ವರ್ಷಗಳಿಂದ ಯಾರು ತುಳಿತಕ್ಕೊಳಗಾದರೋ, ಯಾರು ಅಕ್ಷರದಿಂದ, ಅನ್ನದಿಂದ, ಆರೋಗ್ಯದಿಂದ, ಭೂಮಿಯಿಂದ ವಂಚಿತರಾಗಿದ್ರೋ ಅವ್ರಿಗೆ ಸಮ ಸಮಾಜ ನಿರ್ಮಾಣ ಮಾಡಬೇಕು, ಅವ್ರನ್ನ ಸಮ.
ಹ್ಞೂ.